clap <im> clap <tries> ಎಷ್ಟು ಗ್ರೇಟ್ ಇರ್ಬೋದು ನೀವು ಅಂತ ಸರೋಜ್ ನೋಡ್ತಾ ಇದ್ದಾರೆ ಇವತ್ತು ಎಲ್ಲರೂ ನೋಡ್ತಾ ಇದ್ದಾರೆ ಹೇಗಿದೆ ಇದು ಜರ್ನಿ ನಿಮ್ಮ ಕಣ್ಣಿ ಬಟ್ಟೆ ಕಟ್ಕೊಂಡು ಹೋಗಿ ಕೂಡ ನೀವೆಲ್ಲ ಓಡಿಸ್ಬೋದಾ ಕಾನ್ಫರೆನ್ಸ್ ಇದ್ದೀರಾ ಎಸ್ ಹಾಗಾದ್ರೆ ಒಂದು ಸರ್ಕಲ್ ಹಾಕೊಂಡ್ವಾ ಅಷ್ಟೇ ಮತ್ತೆ ಇಟ್ ಸ್ಯಾಸಿಟಿಸ್ ಬರ್ತೀರಾ ಒಂದು ಸರ್ಕಲ್ ಏನಾದರೂ ಹಾಕೊಂಡ್ವಾ ಸರಿ ನಾನು ಒಂದು ಪ್ಲಾನ್ ಹೇಳ್ತೀನಿ ಆ ಕಲ್ಲಲ್ಲೇ ನೀವು ಕ್ರಾಸ್ ಮಾಡಬೇಕು ಸ್ಕ್ಯಾನ್ ಮಾಡಿ ಕಲ್ಲೆಲ್ಲಿದೆ ನೋಡಿ ಕೆಳಗಡೆ ಇದೆಯಾ ಹಾಂ ಇರ್ಬೋದ್ರೆ ಕಟ್ಕೋ ब्रिक्स ब्रिक्स स्कैन मार रहे ये ब्रिक्स लाइफ स्कैन मारी दिखता है दिया ओके यस okay. yes, ये ब्रिक्स बाजू ने ने स्कैन मार करेक्ट है ये राउंड अप अदर राउंड अप के पर बैक आ गए यस स्टार्ट निदान कर ले साइकिलिंग ओपरे ओपरे पर बैक है यस वेरी गुड गुरमत रा हां

ಸರ್ ಇವಾಗ ಚೆನ್ನ ಕ್ರಾಸ್ ಮಾಡ್ಕೊಡ್ತಾ ಹೊಡಿತಾರೆ ಒಂದ್ ಎರಡು ಮೂರು ಹೊಡಿಬೇಕು ರೆಡಿ ಒನ್ ಟೂ ತ್ರೀ ಎಸ್ಟ್ ಆಲ್ ಆಫ್ ಯು ಕ್ಲಾಪ್ಸ್

ನಾನು ಇಲ್ಲಿಂದ ಬಂದು ಕ್ರಾಸ್ ಮಾಡು ನನ್ನ ಕ್ರಾಸ್ ಮಾಡು ನಾ ಎಲ್ಲ ನೋಡಿ ಕ್ರಾಸ್ ಮಾಡು ನನ್ನ ಕ್ರಾಸ್ ಮಾಡು ಹಾಂ ನನ್ನ ರೌಂಡ್ ಹೊಡಿ ಎರಡು ರೌಂಡು ಓಕೆ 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 ಮಾತಾಜಿಲ್ಲೆಯಾಗ ನೋಡು ಇರಿ ಮಾತಾಜಿಲ್ಲೆಯಾಗ ನೋಡು ಹಾಂ ಹಾಂ ಮೂರು ರೌಂಡ್ ಕ್ರಾಸ್ ಮಾಡು ಎಸ್ ವೆರಿ ಗುಡ್ ಕ್ಲಾಪ್ಸ್

क्लॅप्स क्लॅप्स क्लॅप करा एड्रो क्लॅप क्लॅप क्लॅप्स क्लॅप्स वेरी गुड बंदो कोण काही बोलणार नाही यस वेरी गुड क्लॅप उठको एन्क्लोज माडी हां इन्नो नो यस वेरी गुड परामा मुडी ओके माडी ದರ್ನಿ ನೈಸ್ ದರ್ನಿ ಸಿಂಹ ಸ್ವಲ್ಪ ಸ್ಲೋ ಆಗು ಸಂಸೈಕಲ್ ಆಗುತ್ತೆ ಯ ಸ್ಟಾರ್ಟ್ ಹ್ಮ್ ನೋ ನೋ ನಾನು ಬೋರ್ಡ್ ಟೆಕಲ್ ಪಡ್ತೀನಿ ನೋ ನೀ ಸ್ಟಾರ್ಟ್ ಹೈ ಸಿ ನೋ ನೀ ಕರೆಕ್ಟ್ ಇಜಾನು ಕಂದ ಹಾಕಿ ಸರ್ ಈಗ ನನ್ನ ರೌಂಡ್ ಓಡಿ ನಾನು ಎಲ್ಲಿದೆ ನೋಡು ನಾನು ಎಲ್ಲಿದೆ ನೋಡ್ಕೊಂಡು ರೌಂಡ್ ಓಡಿ ಈ ರೌಂಡ್ ಓಡಿರೋಣ ನಾನು ಎಲ್ಲಿದೆ ನೋಡು ನಾನು ಫಾಲೋ ಮಾಡು ನೆಲ್ಲದ ನೋಡು ಸ್ಕ್ಯಾನ್ ಮಾಡು ಸ್ಕ್ಯಾನ್ ಮಾಡು ಆಯ್ತಾ ಈಗ ನಾ ಆಯ್ತಾ ಇದೀನಾ ಹ ಬನ್ನಿ ಹಾಗಾದ್ರೆ ನಾ ಆತರ ಮಾಡ್ಲೇ ಬೇಗ ಬೇಗ ಓ ಎಲ್ಲಿದನೇ ಹೇಳಿ ವೆರಿ ಗುಡ್ ಕ್ಲಾಪ್ಸ್ ಕ್ಲಾಪ್ಸ್ ಇಟ್ಸ್ ವೆರಿ ಗುಡ್ ಆಸ್ ವೆರಿ ಗುಡ್ ಎಸ್ ವೆರಿ ಗುಡ್ ಎರವದ್ರ ಬಿ ಕೇರ್ಫುಲ್ ಸ್ಕ್ಯಾನ್ ಮಾಡ್ತಾ ಹೋಗ್ರಿ ಯಾರು ಹಿಂದಗಡೆ ಇದೆ ನೋಡಿ ಗಾಡಿಗಳು ಬರ್ತಾ ಗಾಡಿ ಬರ್ತಾ ಇದಾವೆ ನೋಡು ಸ್ಕ್ಯಾನ್ ಮಾಡ್ಕೋಬೇಕು ಗಾಡಿಗಳ ಸ್ಕ್ಯಾನ್ ಮಾಡ್ಕೋತಾನೆ

ಐ ಮೀನ್ ಈಗ ನಿಮ್ಮ ಮನೇಲಿ ಏನೋ ಹೊಲದಲ್ಲಿ ಏನೋ ನೀರ್ ಬೀಳ್ತಿರ್ತದ ಸಮನ್ಸ್ ಕರೆಕ್ಟ್ ಮಾಡ್ಬೋದಾ ಸ್ಕ್ಯಾನ್ ಮಾಡಿ ವೆರಿ ಗುಡ್ ವೆರಿ ಗುಡ್ ಅದು ಆ ಆಳವಾಗಿನೂ ಹೋಗ್ಬೋದು ಡೆಪ್ ಆಗಿನೂ ಹೋಗ್ಬೋದು ವೆರಿ ಗುಡ್ ಎಲ್ರು ತುಂಬಾ ಚೆನ್ನಾಗಿ ಮಾಡಿದ್ರೆ ಮೇಡಮ್ ಎಲ್ರು